ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ದೋಸ್ತ್ರ, ಹೇಳಬೇಕ್ರಿಪ್ಪ ಅಂತಂದ್ರ ಇವತ್ತ ಎಲ್ಲದೇವ್ರಿ ಅಂತಂದ್ರ ನಮ್ಮ ಗಬ್ಬೂರ್ ಬೈಪಾಸ್ನಾಗ ಅದೇವಿ. ನೀವು ಬೆಂಗಳೂರಿಂದ, ಹಾವೇರಿಯಿಂದ, ರಾಣೆಬೆನ್ನೂರಿಂದ, ದಾವಣಗೆರೆಯಿಂದ ಹುಬ್ಬಳ್ಳಿಗೆ ಬರಾತಿರಂತಂದ್ರ ಈ ಒಂದು ಮಾರ್ಗದಾಗ ಬರಬೇಕ. ದೋಸ್ತ್ರ ನೋಡ್ರಿಪ್ಪ, ಎಷ್ಟು ಅಂಗಡಿಗಳು ಮುಂಗಟ್ಟುಗಳು ನಿಮ್ಗೆ ಕಾಣಾಕತ್ತಾವ. ಟೀ ಸ್ನಾಕ್ಸ್ ಹಂಗ ಟೀ ಶಾಪ್ಸ್, ಹೋಟೆಲ್ಸ್ ಎಲ್ಲ ಅದಾವ. ಹಿಂಗ ನಾವು ರೈಟಿಗೆ ಹೋದ್ರೆ ನಮ್ಮ ಹುಬ್ಬಳ್ಳಿಯ ದೊಡ್ಡದಾದಂತ ಬಸಪ್ಪ ಶೆಟ್ಟರ್ ಅವರ ಒಂದು ದೊಡ್ಡದಾದಂತ ದ್ವಾರ ಬಾಗಲ ಕಾಣತೈತಿ. ಗೊಬ್ಬೂರ್ ಬೈಪಾಸ್ ರೀಪ ಒನ್ ಟೈಮ್ ಬಹಳ ಬಹಳ ಫೇಮಸ್. ಆಕ್ಚುಲಿ ನೋಡ್ರಿಪ್ಪ, ಇದು ದೊಡ್ಡದಾದಂತ ಒಂದು ನಿಮಗ ಏನ್ರಿ ಸರ್ಕಲ್ ಕಾಣಾಕತೈತಿ. ಇದ ಒಂದು ಮಾರ್ಗ ನಿಮ್ಗ ಹುಬ್ಬಳ್ಳಿಗೆ ಬರುವಂತ ಒಂದು ಮಾರ್ಗಕ್ಕ ಇದು ಒಂದು ದೊಡ್ಡದಾದಂತ ದ್ವಾರ ಬಾಗಲ ಕಾಣತೈತಿ. ದೋಸ್ತ್ರ, ನಮ್ಮ ಹುಬ್ಬಳ್ಳಿ ಎದಕ್ರಿಪ್ಪ ಫೇಮಸ್ ಅಂತಂದ್ರ ವಾಣಿಜ್ಯಕ್ಕ ಒಂದು ದೊಡ್ಡದಾದಂತ ಫೇಮಸ್. ಹಂಗ ನಮ್ಮ ಸಿದ್ಧಾರೂಢ ಅಜ್ಜಾರ್ದ ಒಂದು ದೊಡ್ಡದಾದಂತ ಕೃಪಾ ಕಟಾಕ್ಷ ಇಲ್ಲಿ ಐತ್ರಿ. ನಮ್ಮ ಸಿದ್ಧಾರೂಢ ಅಜ್ಜಾರ್ದ ಒಂದು ದೇವಸ್ಥಾನ ಇಲ್ಲಿ ಐತ್ರಿ. ಅದಕ್ಕ ನೀವ ಹುಬ್ಬಳ್ಳಿಗ್ ಬಂದ್ರ ಎರಡ್ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಒಂದ್ ಚೆನ್ನಮ್ಮ ಸರ್ಕಲ್ ಮಿಸ್ ಮಾಡಕ್ ಹೋಗ್ಬೇಡ್ರಿ, ಹಂಗ 3000 ಮಠ ಮಿಸ್ ಮಾಡಕ್ ಹೋಗ್ಬೇಡ್ರಿ, ಹಂಗ ಸಿದ್ಧಾರೂಢ ಅಜ್ಜಾರ್ದ ಒಂದ್ ಮಠನ ಮಿಸ್ ಮಾಡಕ್ ಹೋಗ್ಬೇಡ್ರಿ. ದೋಸ್ತ್ರ, ಇಲ್ಲಿ ಹೋಗಿ ದರ್ಶನ ಪಡ್ಕೊಂಡ ಹಂಗ ಅವರ ಒಂದು ಆಶೀರ್ವಾದ ಪಡ್ಕೊಂಡ್ರಂದ್ರ ನಿಮಗ ಹೆಂಗಂತಂದ್ರ ಬದುಕಿನ ಒಂದು ಸಾರ್ಥಕತೆ ಸಿಗ್ತೈತಿ. ದೋಸ್ತ್ರ, ನಮ್ಮ ಹುಬ್ಬಳ್ಳಿ ಏನೈತಲ್ರಿಪ್ಪ, ಬೆಳ್ಕೊಂತ ಬೆಳ್ಕೊಂತ ದೊಡ್ಡದಾಗತೈತಿ, ಎಕ್ಸ್ಪ್ಯಾಂಡ್ ಆಗತೈತಿ. ಹಂಗ ನಮ್ಮ ಕೇಲಿ ಅವ್ರು ಏನ್ ಮಾಡಾತಾರಿಪ್ಪ ಅಂತಂದ್ರ ಒಂದು ದೊಡ್ಡದಾದಂತ ಆಸ್ಪತ್ರೆಯನ್ನ ಸ್ಟಾರ್ಟ್ ಮಾಡಾಕತ್ತಾರಿ. ನಮ್ಮ ಹುಬ್ಬಳ್ಳಿಯ ಗೊಬ್ಬೂರ್ ಬೈಪಾಸ್ ಹತ್ರ ಬರುವಂತ ಒಂದು ದೊಡ್ಡದಾದಂತ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯನ್ನ ಪ್ರಾರಂಭ ಮಾಡಾಕತ್ತಾರ. ಇದು ನೋಡ್ರಿ, ನಿಮ್ಗೆ ಕಾಣಾಕತೈತಿ. ಇದು ಕಾಲೇಜ್ ಬರುತ್ತ, ಆ ಸೈಡ್ ಪಕ್ಕದಲ್ಲೇ ಬರುವಂತ ಒಂದು ಮೆಡಿಕಲ್ ಆಸ್ಪತ್ರೆ ಅಂತ ಹೇಳ್ಬೋದು. ಎಲ್ಲ ರೀತಿಯಾದಂತ ಸಾಮಗ್ರಿಗಳು, ಅದೇ ರೀತಿ ಎಲ್ಲ ರೀತಿಯಾದಂತ ಸೌಲಭ್ಯಗಳನ್ನ ಕೊಡುವಂತ ಒಂದು ಏನ್ರಿಪ್ಪ ಅಂತಂದ್ರೆ ತಲೆಯಲ್ಲಿ ಇಟ್ಬಿಟ್ಟು ಈ ಒಂದು ಹಾಸ್ಪಿಟಲ್ ಅನ್ನ ರೆಡಿ ಮಾಡ್ತಾ ಇದಾರೆ. ಬಹಳ ಖುಷಿ ಆಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರ ಈ ಸೈಡ್ ಮಾರ್ಗದವ್ರಿಗೆ, ಈ ಸೈಡ್ ಅಂತ ಫ್ಯಾಮಿಲಿಗೆ ಒಂದು ಏನ್ರಿಪ್ಪ ಅಂತಂದ್ರೆ ಈಸಿ ಆಗ್ಬಿಡುತ್ತೆ. ಆ ಒಂದು ಕಾರಣದಿಂದ ಒಂದು ರೆಡಿ ಮಾಡ್ತಾ ಇದ್ದಾರೆ.